ಸ್ನೇಹಿತರೆ ಮಸ್ ಡಾಟ್ ಕಾಮ್ಗೆ ಸ್ವಾಗತ ನಾನು ಅಮರ್ ಪ್ರಸಾದ್ ನಾಯಿ ಮಾಂಸ ಛೀ ನಾಯಿ ಮಾಂಸ ಅನ್ನೋದು ನಿಮಗೆ ತುಂಬಾ ಚರ್ಚೆ ಆಗ್ತಿರೋದು ನೋಡ್ತಾ ಇದ್ದೀರಿ ಆದರೆ ನಿಮ್ಗೆ ಗೊತ್ತಾ ನಮ್ಮದೇ ದೇಶದಲ್ಲಿ ನಾಯಿ ಮಾಂಸಕ್ಕಾಗಿ ದೊಡ್ಡ ಹೋರಾಟ ಆಗಿದೆ ಫೈಟ್ ಆಗಿದೆ ಸಾಮಾನ್ಯ ಹೋರಾಟ ಅಲ್ಲ ಒಂದು ರಾಜ್ಯದ ಜನ ಅಲ್ಲಿನ ರಾಜ್ಯ ಸರ್ಕಾರದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿ ನಾಯಿ ಮಾಂಸ ಬೇಕು ಅಂತ ಕೋರ್ಟ್ಗೆ ಹೋಗಿ ತೀರ್ಪನ ತಗೊಂಡ್ಬಂದಿದ್ರು ಇವತ್ತಿಗೂ ಅಲ್ಲಿನ ಜನರಿಗೆ ಅದು ವಿಶೇಷವಾದ ಆಹಾರ ಅವರಿಗೆ ಹಬ್ಬ ದಿನಗಳಲ್ಲಿ ವಿಶೇಷ ಸಂದರ್ಭಗಳಲ್ಲಿ ನಾಯಿ ಮಾಂಸ ಇರಲೇಬೇಕು ಅದನ್ನ ತಮ್ಮ ಸಂಸ್ಕೃತಿಯ ಭಾಗ ಅಂತ ಅನ್ಕೊಳ್ತಾರೆ ಹಾಗಿದ್ರೆ ಭಾರತದ ಯಾವ ಜಾಗ ಅದು ಅಲ್ಲಿ ನಾಯಿ ಮಾಂಸ ಅಂದ್ರೆ ಅಷ್ಟ್ ಯಾಕಿಷ್ಟ ಭಾರತದ ಒಳಗೆ ಇದ್ರೂ ಕೂಡ ಈ ಪ್ರಾಣಿ ರಕ್ಷಣೆ ಕಾನೂನುಗಳು ಅಲ್ಲಿಗೆ ಯಾಕೆ ಅನ್ವಯ ಆಗಲ್ಲ ಬನ್ನಿ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ದೇಶದ ಒಳಗೆ ಇರೋ ಈ ಒಂದು ಇಂಟ್ರೆಸ್ಟಿಂಗ್ ಫಿನಾಮಿನ ಅರ್ಥ ಮಾಡ್ಕೊಡ್ತಾ ಹೋಗೋಣ ನಾಗಾಲ್ಯಾಂಡ್ ಮತ್ತು ನಾಯಿ ಮಾಂಸ ಸ್ನೇಹಿತರೆ ನಾಗಾಲ್ಯಾಂಡ್ ಭಾರತದ ಈಶಾನ್ಯ ರಾಜ್ಯ ಸಪ್ತ ಸಹೋದರಿಯರ ರಾಜ್ಯಗಳ ಪೈಕಿ ಸೆವೆನ್ ಸಿಸ್ಟರ್ ಸ್ಟೇಟ್ಸ್ ಅಂತ ಕರೆಯಲ್ಪಡುವ ಈಶಾನ್ಯ ರಾಜ್ಯಗಳ ಪೈಕಿ ಒಂದು ಇಂಪಾರ್ಟೆಂಟ್ ಇದು ನಾಗಾಲ್ಯಾಂಡ್ ಹಲವು ರೀತಿಯ ವೈವಿಧ್ಯತೆಗೆ ಹೆಸರುವಾಸಿ ಅದರಲ್ಲೂ ಅಲ್ಲಿನ ಆಹಾರ ಪದ್ಧತಿ ಜಗತ್ತಿನ ಫುಡ್ ಪ್ರಿಯರ ಗಮನ ಸೆಳೆಯುತ್ತೆ ನಾಯಿ ಮಾಂಸವಂತೂ ಇಲ್ಲಿ ವಿವಾದ ಮತ್ತು ಸಂಪ್ರದಾಯದ ವಿಚಾರ ಸಾಮಾನ್ಯವಾಗಿ ಈ ಕಡೆ ನಮ್ಮ ಕಡೆಯವರಿಗೆ ನಾಯಿ ಮಾಂಸ ಅಂದ್ರೆ ಯಾವ ರೀತಿ ಫೀಲ್ ಬರುತ್ತೆ ಮಾಂಸ ಬಿಟ್ಬಿಡಿ ನಾಯಿ ಅಂದ್ರೆ ಯಾವ ತರ ಫೀಲ್ ಬರುತ್ತೆ ಕೆಲವರಿಗೆ ದೇವರ ರೂಪ ನಾಯಿ ನಾರಾಯಣ ಅಂತಾರೆ ಇನ್ನು ಕೆಲವರು ಭೈರವ ದೇವರ ವಾಹನ ಅಂತ ಹೇಳ್ತಾರೆ ನಿಷ್ಠೆಯ ಪ್ರಾಣಿ ನಂಬಿಕಸ್ಥ ಪ್ರಾಣಿ ಮನುಷ್ಯರ ಫ್ರೆಂಡ್ ಅಂತ ಹೇಳ್ತಾರೆ ನೇಪಾಳ ಸೇರಿ ಹಲವು ಕಡೆಗಳಲ್ಲಿ ನಾಯಿಗೆ ದೇವಸ್ಥಾನ ಕೂಡ ಇದೆ ಆದರೆ ಇನ್ನೂ ಕೆಲವರಿಗೆ ಈ ನಿಷ್ಠೆಯ ಪ್ರಾಣಿ ಮತ್ತು ಈ ದೈವದ ರೂಪ ಹೊರತುಪಡಿಸಿ ಕೂಡ ಇನ್ನು ಕೆಲವರಿಗೆ ಚಿ ನಾಯಿ ಬೀದಿ ನಾಯಿ ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ಇದೆ ಯಾಕಂದ್ರೆ ಬೀದಿಗಳಲ್ಲಿ ಸಿಕ್ಕಿ ಸಿಕ್ಕಿ ತಿಂತ ಇರ್ತವೆ ಕಾಟ ಕೊಡ್ತಿರ್ತವೆ ರೋಡಲ್ಲಿ ಹೋಗೋರು ಬೈಕ್ ಹಿಂದೆ ಬಂದು ಕಚ್ಚಕ್ಕೆ ಬರ್ತವೆ ಆ ರೀತಿ ಕೂಡ ಅದೊಂದು ಕ್ಯಾಟಗರಿ ಇದೆ ಆ ರೀತಿಯ ಒಂದು ಒಪಿನಿಯನ್ ಹೊಂದಿರೋ ಜನರು ಕೂಡ ಇದ್ದಾರೆ ಆದ್ರೆ ನಾಗಾಲ್ಯಾಂಡ್ ಜನರ ಪಾಲಿಗೆ ಈ ಸೀನೇ ಬೇರೆ ತರ ಇದೆ ಹಬ್ಬಕ್ಕೂ ನಾಯಿ ಮಾಂಸ ಕುಸ್ತಿಗೂ ನಾಯಮಾಂಸ ರೋಗಕ್ಕೂ ಮದ್ದಂತೆ ಜೀವಂತ ನಾಯಿ ನಾಗಾಲ್ಯಾಂಡ್ ನಲ್ಲಿ ಸುಮಾರು ಹದಿನಾರು ನಾಗ ಬುಡಕಟ್ಟುಗಳಿದಾವೆ ಅದರಲ್ಲಿ ಅಂಗಾಮಿ ಔ ಹಾಗೂ ಈ ಚಕೆಸಾಂಗ್ ಲೋಥಾ ಮತ್ತು ಸೀಮಾ ಈ ಸೇರಿದಂತೆ ಈ ಒಂದಷ್ಟು ಬುಡಕಟ್ಟು ಗುಂಪುಗಳು ನಾಯಿ ಮಾಂಸವನ್ನ ಸೇವಿಸ್ತಾರೆ ಹಾಗಂತ ಎಲ್ಲರೂ ಒಂದೇ ಉದ್ದೇಶಕ್ಕೆ ಸೇವನೆ ಮಾಡಲ್ಲ ನಾಯಿ ಮಾಂಸದ ಬಗ್ಗೆ ಒಂದೊಂದು ಗುಂಪಲ್ಲಿ ಒಂದೊಂದು ಒಪಿನಿಯನ್ ಇದೆ ಫಾರ್ ಎಕ್ಸಾಂಪಲ್ ಈ ಅಂಗಮಿ ಮತ್ತು ಈ ಚಾಕೆಸಾಂಗ್ ಗುಂಪುಗಳು ಕುಸ್ತಿ ಪಂದ್ಯಕ್ಕೂ ಮೊದಲು ಕುಸ್ತಿ ಆದ ನಂತರ ನಾಯಿ ಮಾಂಸ ತಿಂತಾರೆ ಅದ ಕಾರಣ ನಾಯಿ ಮಾಂಸದಲ್ಲಿ ವಿಶೇಷವಾದ ಶಕ್ತಿ ಇದೆ ನಾಯಿ ಮಾಂಸ ತಿಂದರೆ ಮನುಷ್ಯನ ದೇಹಕ್ಕೆ ಸ್ಟ್ರೆಂತ್ ಬರುತ್ತೆ ಗೆಲುವಿಗೆ ಹೆಲ್ಪ್ ಮಾಡುತ್ತೆ ಅಂತ ನಂಬಿಕೆ ಅವ್ರದ್ದು ಏನು ಅವು ಸೆಮಾ ಮತ್ತು ಲೋತಾ ಬುಡಕಟ್ಟು ಜನ ಕಷ್ಟದ ದೈಹಿಕ ಕೆಲಸಗಳನ್ನ ಮಾಡಿದಾಗ ನಾಯಿ ಮಾಂಸವನ್ನ ತಿಂತಾರೆ ದಣಿದ ದೇಹಕ್ಕೆ ಶಕ್ತಿ ಕೊಡುತ್ತೆ ಅನ್ನೋದು ಇವರ ನಂಬಿಕೆ ಇಂಟ್ರೆಸ್ಟಿಂಗ್ ಅಂದ್ರೆ ಈ ನಾಯಿ ಮಾಂಸ ಸೇವನೆ ಕುರಿತು ಶತಮಾನದ ಹಿಂದೆನೆ ಉಲ್ಲೇಖಿತ ದಾಖಲೆ ಸಿಗುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷ್ ಎಥ್ನೋಗ್ರಾಫರ್ ಅಂದ್ರೆ ಬುಡಕಟ್ಟುಗಳ ಬಗ್ಗೆ ಅಧ್ಯಯನ ಮಾಡೋಕೆ ಬಂದ ಅಧಿಕಾರಿಯೊಬ್ಬರು ತನ್ನ ಅಂಗಮಿ ನಾಗ ಅನ್ನೋ ಪುಸ್ತಕದಲ್ಲಿ ಈ ಕುರಿತು ಉಲ್ಲೇಖ ಮಾಡಿದ್ದಾರೆ ಅಲ್ಲಿನ ಜನ ಮೇಜಿ ಮರದ ಎಲೆ ಮತ್ತು ಬೇರಿನ ಜೊತೆಗೆ ನಾಯಿಯ ಒಂದಷ್ಟು ಭಾಗಗಳನ್ನ ಸೇವನೆ ಮಾಡುತ್ತಾರೆ ಇದು ಸಂಧಿವಾತವನ್ನ ಗುಣಪಡಿಸುತ್ತೆ ಅಂತ ಅವರು ನಂಬ್ಕೊಂಡಿದ್ದಾರೆ ನಾಯಿ ಮಾಂಸ ಅವರಿಗೆ ಪ್ರಾಸ್ಪರಿಟಿ ಅಂದ್ರೆ ಸಮೃದ್ಧಿಯ ಸಂಕೇತ ಅಂತ ಉಲ್ಲೇಖ ಮಾಡಿದ್ದಾರೆ ಬ್ರಿಟಿಷ್ ಅಧಿಕಾರಿ ಅಧ್ಯಯನಕಾರ ಅಷ್ಟೇ ಅಲ್ಲ ಈ ಸೆಕ್ರೆ ನೀ ಅನ್ನೋ ಉತ್ಸವದ ಟೈಮ್ ನಲ್ಲಿ ನಾಯಿ ಮಾಂಸವನ್ನ ಹಬ್ಬದ ಅಡುಗೆಯನ್ನಾಗಿ ಮಾಡಿಬಲಾಗುತ್ತೆ ಇದನ್ನು ಶುದ್ಧಿ ಶುದ್ಧಿಯಾಗಿಬಿಡ್ತೀವಿ ದೇಹಕ್ಕೆ ಮನಸ್ಸಿಗೆ ಮೈಂಡ್ಗೆ ಸಮಾಧಾನ ಸಿಗುತ್ತೆ ಅಂತ ಅವರು ನಂಬ್ಕೊಂಡಿದ್ದಾರೆ ಅಂತ ಉಲ್ಲೇಖ ಮಾಡಿದ್ದಾರೆ ಇನ್ನೂ ವಿಚಿತ್ರ ಏನು ಅಂತ ಹೇಳಿದ್ರೆ ಅಪ್ಪಿತಪ್ಪಿ ನಾಯಿ ಏನಾದರೂ ಕಚ್ಚಿಬಿಟ್ರೆ ಆ ನಾಯಿ ಅದರ ಮೀಸೆ ಬೋಳಿಸಿ ಆ ಮೀಸೆ ತಗೊಂಡು ಹೋಗಿ ಅದನ್ನ ಚೆನ್ನಾಗಿ ಬೇಯಿಸಿ ಕಚ್ಚಿರೋ ಜಾಗಕ್ಕೆ ಅದನ್ನ ಅಪ್ಲೈ ಮಾಡಿದ್ರೆ ನಾಯಿ ಮೀಸೇನೆ ಅದ್ರ ಕಚ್ಚಿರೋ ಜಾಗಕ್ಕೆ ಮದ್ದು ಅಂತ ಭಾವಿಸ್ತಾರೆ ಏನು ಲೋಥ ನಾಗಾನ ಉಡಕಟ್ಟು ಜನರಲ್ಲಿ ನಾಯಿ ಕುರಿತು ಅವ್ರದ್ದೇ ಆದ ನಂಬಿಕೆಗಳಿದೆ ನಾಯಿ ಹತ್ರ ಬಲಿಷ್ಠ ಕೋರೆ ಹಲ್ಲಿರೋದ್ರಿಂದ ಕೋರೆ ಹಲ್ಲಿರೋ ಎಲ್ಲವೂ ಒಳ್ಳೆ ಪ್ರಾಣಿಗಳಲ್ಲ ಅನ್ನೋ ಭಾವನೆ ಇರೋದ್ರಿಂದ ಅದನ್ನ ಬಲಿ ಕೊಡ್ತಾರೆ ಈ ತರ ಮಾಡಿದ್ರೆ ದುಷ್ಟಶಕ್ತಿಗಳನ್ನ ನಾಶ ಮಾಡದ್ ಹಾಗೆ ಅನ್ನೋದು ಅವರಿಗಿರೋ ನಂಬಿಕೆ ಇನ್ನು ರೆಂಗ್ಮಾನೋ ಬುಡಕಟ್ಟಲ್ಲಿ ಸಂತಾನೋತ್ಪತ್ತಿಗೆ ಅಂದ್ರೆ ಪುರುಷರು ತಮ್ಮ ಲೈಂಗಿಕ ಸಾಮರ್ಥ್ಯ ಹೆಚ್ಚಿಸೋಕೆ ಗಂಡು ನಾಯಿಗಳನ್ನ ತಿಂತಾರಂತೆ ಹೀಗೆ ಒಂದೊಂದು ಬುಡಕಟ್ಟು ಗುಂಪುಗಳು ನಾಗಾಲ್ಯಾಂಡ್ ನಲ್ಲಿ ಬೇರೆ ಬೇರೆ ಕಾರಣಕ್ಕೆ ಆಚರಣೆಗಳಿಗೆ ನಾಯಿ ಮಾಂಸವನ್ನ ಬಳಸ್ತಾರೆ ಹಾಗಂತ ನಾಗಾಲ್ಯಾಂಡ್ ನಲ್ಲಿ ಮಾತ್ರ ಅಲ್ಲ ನಾಗಾ ಬುಡಕಟ್ಟುಗಳು ಸ್ಪ್ರೆಡ್ ಆಗಿರೋ ಮಣಿಪುರ ಅಸ್ಸಾಂ ಮೇಘಾಲಯ ಮಿಜೋರಾಂ ಗಳಲ್ಲೂ ಕೂಡ ಒಂದ್ ಮಟ್ಟಿಗೆ ನಾಯಿ ಆಹಾರ ಆಗಿರೋದು ಎಕ್ಸಾಂಪಲ್ ಸಿಗುತ್ತೆ ನಿಮಗೆ ಸರ್ಕಾರದಿಂದ ಬ್ಯಾನ್ ಕೋರ್ಟ್ ಅಲ್ಲಿ ಗೆದ್ದಿದ್ದ ನಾಯಿ ಮಾಂಸ ನಿಮ್ಗೊಂದು ಪ್ರಶ್ನೆ ಮಾಡಬಹುದು ಭಾರತದಲ್ಲಿ ನಾಯಿ ಮಾಂಸ ನಿಷಿದ್ಧ ಕೊಲ್ಲೋದ ಅಪರಾಧ ನಾಗಾಲ್ಯಾಂಡ್ ನಲ್ಲಿ ಮಾತ್ರ ಇದೆಲ್ಲ ಇಲ್ವಾ ಅಂತ ಸ್ನೇಹಿತೆ ಅದ್ರ ಬಗ್ಗೆ ಒಂದು ದೊಡ್ಡ ಕದನ ಆಗಿ ಹೋಗಿದೆ ಕಾನೂನು ಸಮರ ಪ್ರಾಣಿ ಪ್ರಿಯರ ಒತ್ತಡಕ್ಕೆ ಬಿದ್ದಿದ್ದ ನಾಗಾಲ್ಯಾಂಡ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾಯಿ ಮಾಂಸದ ಮಾರಾಟವನ್ನ ರದ್ದು ಕೂಡ ಮಾಡಿತ್ತು ಅದರ ಪ್ರಕಾರ ಕಮರ್ಷಿಯಲ್ ಉದ್ದೇಶಗಳಿಗಾಗಿ ನಾಯಿ ಮಾಂಸ ಮಾರಾಟ ಮಾಡಬಾರದು ಆಮದು ವ್ಯಾಪಾರ ಎಲ್ಲ ಬಂದ್ ಆಗಬೇಕು ಅಂತ ಹೇಳಿ ಅದಕ್ಕೊಂದಷ್ಟು ಸಮರ್ಥನೆಗಳನ್ನ ಕೂಡ ಕೊಟ್ಟಿತ್ತು ಬ್ಯಾನ್ ಮಾಡಿತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಎಫ್ ಎಸ್ ಎಸ್ ಎ ಐ ಸುತ್ತೋಲೆಯ ಪ್ರಕಾರ ಅದರ ರೂಲ್ಸ್ ಪ್ರಕಾರ ಏನ್ ಹೇಳುತ್ತೆ ಓವೈನ್ಸ್ ಅಂದರೆ ಶೀಪ್ ಫ್ಯಾಮಿಲಿಗೆ ಸೇರಿದ ಪ್ರಾಣಿಗಳು ಕಾಪ್ರೈನ್ಸ್ ಅಂದರೆ ಗೋಟ್ ಫ್ಯಾಮಿಲಿಗೆ ಸೇರಿದ ಪ್ರಾಣಿಗಳು ಹಾಗೆ ಸುಲೈನ್ಸ್ ಅಂದರೆ ಹಂದಿ ಫ್ಯಾಮಿಲಿಗೆ ಸೇರಿದ ಪ್ರಾಣಿಗಳು ಮತ್ತು ಬೋವೈನ್ ಅಂದರೆ ಜಾನುವಾರುಗಳು ಕೋಳಿ ಮತ್ತು ಮೀನುಗಳನ್ನು ಮಾತ್ರ ತಿನ್ನೋಕೆ ವಧೆ ಮಾಡೋಕೆ ಯೋಗ್ಯ ಅಂತ ಇದು ಹೇಳುತ್ತೆ ರೂಲ್ಸ್ ಸೊ ನಾಯಿ ಮಾಂಸ ಮಾರಾಟವನ್ನ ಬ್ಯಾನ್ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು ಆದರೆ ಈ ಬ್ಯಾನ್ ಹೆಚ್ಚು ಕಾಲ ನಿಲ್ಲೇ ಇಲ್ಲ ಯಾಕಂದ್ರೆ ಈ ಆದೇಶವನ್ನು ಜನ ರಿಜೆಕ್ಟ್ ಮಾಡಿದ್ರು ನಾಯಿ ಮಾಂಸ ನಮ್ಮ ಸಂಸ್ಕೃತಿಯ ಪ್ರಶ್ನೆ ಕೋಳಿ ಹಂದಿ ಕುರಿ ಮೇಕೆಗಳಿಗೆ ಇರದ ಕರುಣೆ ನಾಯಿ ಮೇಲೆ ಯಾಕೆ ನಿಮಗೆ ನಮಗಾಗಲ್ಲ ಬೇಕೇ ಬೇಕು ಅಂತ ಕೋರ್ಟಿಗೆ ಹೋದ್ರು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೈಕೋರ್ಟ್ ನಾಗಾಲ್ಯಾಂಡ್ ಸರ್ಕಾರ ಆದೇಶವನ್ನ ತೆಗೆದು ಹಾಕ್ತು ನಾಯಿ ಮಾಂಸಕ್ಕೆ ಅವಕಾಶ ಕೊಡ್ತು ಅಲ್ಲಿನ ಬುಡಕಟ್ಟು ಜನರಿಗೆ ಕಾರಣ ಏನು ಕೋರ್ಟ್ ಏನ್ ಹೇಳ್ತು ಅಂದ್ರೆ ಸರ್ಕಾರಕ್ಕೆ ನಾಯಿ ಮಾಂಸ ರದ್ದು ಮಾಡೋಕೆ ಸೂಕ್ತ ಅಧಿಕಾರ ಇಲ್ಲ ಜೊತೆಗೆ ಎರಡ್ ಸಾವಿರದ ಹನ್ನೊಂದ್ರ ಆಹಾರ ಸುರಕ್ಷತಾ ನಿಯಮಗಳಲ್ಲಿ ನಾಯಿ ಹೆಸರನ್ನ ಸೇರಿಸದೇ ಇರುವುದು ಆಶ್ಚರ್ಯ ಪಡಬೇಕಾದ ವಿಚಾರ ಅಲ್ಲ ಯಾಕಂದ್ರೆ ನಾಯಿ ಮಾಂಸವನ್ನ ಎಲ್ಲಾ ಕಡೆ ತಿನ್ನಲ್ಲ ಈಶಾನ್ಯ ಭಾರತದ ಕೆಲ ಭಾಗಗಳಲ್ಲಿ ಮಾತ್ರ ತಿಂತಾರೆ ಬೇರೆಯವರಿಗೆ ಇದನ್ನ ತಿಂಕ್ ಮಾಡೋದು ಕೂಡ ಕಷ್ಟ ಆಗಬಹುದು ಹಾಗಂತ ನಾಯಿ ಮಾಂಸವನ್ನ ತಿನ್ನೋರೆ ಇಲ್ಲ ಅಂತಲ್ಲ ಎಲ್ಲಕ್ಕಿಂತ ಮುಖ್ಯವಾಗಿ ಎಫ್ ಎಸ್ ಎಸ್ ಎ ಪ್ರಕಾರ ಆಹಾರ ಅಂದ್ರೆ ಯಾವುದೇ ಪದಾರ್ಥ ಅದು ಪ್ರೊಸೆಸ್ ಮಾಡಿರುವುದು ಅಥವಾ ಪಾರ್ಶಿಯಲಿ ಪ್ರೊಸೆಸ್ಡ್ ಅಥವಾ ಅರೆ ಸಂಸ್ಕರಿತ ಆಹಾರ ಆಗಿರ್ಬೋದು ಅಥವಾ ಪ್ರೊಸೆಸ್ ಮಾಡದೇ ಇರೋ ಪದಾರ್ಥ ಆಗಿರ್ಬೋದು ಅದನ್ನ ಮನುಷ್ಯರ ಆಹಾರ ಸೇವನೆಗೆ ಅಂತ ತಯಾರು ಮಾಡಿದ್ರೆ ಅದನ್ನ ರೆಕಗ್ನೈಸ್ ಮಾಡುತ್ತೆ ಅದು ಎಫ್ ಎಸ್ ಎಸ್ ಆಕ್ಟ್ ರೆಕಗ್ನೈಸ್ ಮಾಡುತ್ತೆ ಈ ಸೆಂಟೆನ್ಸ್ ಇದೆಯಲ್ಲ ವಿಶಾಲ ಅರ್ಥವನ್ನ ಹೊಂದಿದೆ ಮತ್ತು ಉದಾರವಾಗಿದೆ ಅದರಲ್ಲಿ ನಾಯಿ ಅನ್ನೋ ಪದವನ್ನ ಸೇರಿಸಿದ್ರೆ ಅಥವಾ ನಾಯಿ ಮಾಂಸವನ್ನ ಸೇರಿಸಿದ್ರೆ ಪ್ರಾಬ್ಲಮ್ ಏನ ಆಗಲ್ಲ ಸೊ ಗ್ರಾಂಟೆಡ್ ಅಂತ ಕೋರ್ಟ್ ಹೇಳ್ತು ಈ ಮೂಲಕ ಮತ್ತೆ ನಾಗಾಲ್ಯಾಂಡ್ ನಲ್ಲಿ ನಾಯಿ ಮಾಂಸ ಸೇವನೆಗೆ ಅವಕಾಶ ಸಿಕ್ತು ಇವಾಗಲೂ ಕೂಡ ಅಲ್ಲಿ ತಿನ್ನಲಾಗ್ತಾ ಇದೆ ಸೊ ಫ್ರೆಂಡ್ಸ್ ಇದಾಗಿತ್ತು ಭಾರತದಲ್ಲಿ ಬೇರೆಲ್ಲ ಕಡೆ ಒಂದು ಸಿಚುವೇಶನ್ ಇದ್ರು ಕೂಡ ಒಂದು ರಾಜ್ಯದಲ್ಲಿ ಹೇಗೆ ನಾಯಿ ಮಾಂಸಕ್ಕೋಸ್ಕರ ಕೋರ್ಟ್ ಅಲ್ಲಿ ಸರ್ಕಾರದ ವಿರುದ್ಧ ಹೋಗಿ ಫೈಟ್ ಮಾಡಿ ಜನ ಅದನ್ನ ಹಕ್ಕನ್ನ ಪಡ್ಕೊಂಡು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ನಮಸ್ತೆ